ಸ್ಟಾರ್ಟಾ? ಹಾಯ್, ಹಲೋ, ನಮಸ್ಕಾರ. ಆ, ತುಂಬ ಖುಷಿಯಾಗುತ್ತೆ, ಯಾಕಂದರೆ ಇವತ್ತು Dream Deal Group season two S H D Kote. So ಈ ಒಂದು ಆ, ಭಾಗದಲ್ಲಿ ಆ, ತುಂಬ ಖುಷಿಯಾದ ವಿಚಾರ, ಯಾಕಂದರೆ ಕೇವಲ ಒಂದು ಸಾವಿರ ಉಳಿತಾಯ ಮಾಡಿ ಸೊ ನಮ್ಮ ಮುತ್ತುರ ಸರ್ಗೆ ಸೊ ಟಾಟಾ ಪಂಚ್ ಕಾರ್ ಬಂದಿದೆ. ಸೊ ಇದ್ರ ಬಗ್ಗೆ ಸೊ ನಮ್ಮ ಸರ್ನ ಸರ್ ಮೊದಲನೇದಾಗಿ sir, congratulation sir. So car ಬಂದಿದೆ, ಹೇಗೆ ಅನ್ನಿಸ್ತಿದೆ ಸರ್?
ಸಾವಿರ ರೂಪಾಯಿ ಕಟ್ಟಿದ್ವಿ.
ಹಾಂ ಸರ್.
ಮೂರೇ ದಿನ ಆಯಿತು.
ಮೂರೇ ದಿನ?
ಮೂರೇ ದಿನ.
ಹ್ಞೂ.
ಖುಷಿ ಆಯಿತು.
ಸೊ ಬೇರೆ ಗ್ರಾಹಕರಿಗೆ ಏನಂತ ಹೇಳ್ತೀರಾ ಸರ್?
ಬೇರೆ ಹಾಕ್ಬೋದು, ಖುಷಿಯಾಗಿ ಹಾಕ್ಬೋದು ಅಂತ ನಾನು.
ಬೇರೆ ಸರ್, ನಿಮ್ಮ ಅಭಿಪ್ರಾಯ?
ನಮ್ಮ ಇದು ಒಳ್ಳೇದು, ಏನು ತೊಂದರೆ ಇಲ್ಲ. ಸಾವಿರ ರೂಪಾಯಿ ತಾನೆ, ಖುಷಿ.
ಹ್ಞೂ.
ಸಾವಿರ ರೂಪಾಯಿಗೆ ಒಂದು ಕಾರ್ ಬಂದಿದೆ, ನಮಗೆ ಖುಷಿಯಾಗಿದೆ, ಫುಲ್ ಖುಷಿಯಾಗಿದೆ.
ಓಕೆ, ಗ್ರಾಹಕರೇ ಕೇಳ್ಬೋದು, ಸರ್ ಆಲ್ರೆಡಿ ಹೇಳಿದರೆ ಕೇವಲ ಮೂರು ದಿನ, ಸೊ ಕೇವಲ ಮೂರು ದಿನದಲ್ಲಿ ಜಾಯ್ನ್ ಆಗಿರೋಂಥದ್ದು, ಕೇವಲ ಒಂದು ಸಾವಿರ ಉಳಿತಾಯ ಮಾಡಿ ಸೊ ಟಾಟಾ ಪಂಚ್ ಕಾರ್ ವಿನ್ ಆಗಿದ್ದಾರೆ. ಸೊ ತುಂಬ ಗ್ರಾಹಕರು ಹೇಳ್ತಿದ್ರು, ಸೊ ಏನು ಸುಮ್ಮನೆ ಕಾರ್ ತಗೋ ಬರುತ್ತೆ, ಅನೌನ್ಸ್ಮೆಂಟ್ ಮಾಡ್ತಾರೆ, ಕೊಡಲ್ಲ ಅಂತಿದ್ರು. ಬಟ್ ನೋಡಿ, ಇವತ್ತು ನಮ್ಮ ಕೋಟೆ ಆಫೀಸ್ ಮುಂದೆನೇ ಕೂಡ ಸೊ ನಾವು ಟಾಟಾ ಪಂಚ್ ಕಾರ್ನ ಕೊಟ್ಟಿದ್ದೀವಿ. Thank you ಗ್ರಾಹಕರೇ. ಸೊ ಒಂದು ನಂಬಿಕೆ ಇಟ್ಟು ಪ್ರತಿಯೊಬ್ಬರು ಈ ಒಂದು ಕಂಪ್ನಿಲಿ ವರ್ಕ್ ಮಾಡ್ಬೋದು. Thank you.